Hi, ನಮಸ್ತೆ ಎಲ್ರಿಗೂ, good morning, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನಗೆ ತೊಟ್ಲಲೆ ಹೋಗೋದಂತ ಹೇಳ್ತಾರೆ ತುಳುವಿನಲ್ಲಿ.
ತೋಜಿ
ಅಂದರೆ ಆ್ಯಕ್ಚುಲಿ ತಾಯಿ ಮನೆಯಲ್ಲಿದ್ದವರು ಮಗುನ ಕರ್ಕೊಂಡು ಗಂಡನ ಮನೆಗೆ ಬರಬೇಕು, ಅಂದರೆ ತೊಟ್ಟಿಲು ಚೇಂಜ್ ಮಾಡೋದು ಅಂತ, ಅಥವಾ ಮಗುನ ಒಂದು ಕಡೆಯಿಂದ ಇನ್ನೊಂದು ಕಡೆ ಕರ್ಕೊಂಡು ಬರೋದು ಅಂತ.
ಮೆಡಿಸಿನ್
ಬಟ್ ನಾನು ಇಲ್ಲೇ ಇದ್ದೆ ಅಲ್ವಾ, ಹಸ್ಬೆಂಡ್ ಮನೇಲಿ ಇದ್ದೆ. ಅಂದರೆ ಅಮಿತ್ ನಾನು ಎಲ್ಲೂ ಹೋಗಕ್ಕೆ ಬಿಟ್ಟಿಲ್ಲ, <laughs> ಇಲ್ಲೇ ಇದ್ದೆ. ಸೊ ಇಲ್ಲಿಂದ ನನ್ನ ತಾಯಿ ಮನೆಗೆ ಒಂದು ದಿವಸ ಹೋಗಿ ಬಂದೆ. ಅಮ್ಮನೂ ಇಲ್ಲೇ ಬಂದಿದ್ದರು ಬಾ ಇದು ಬಾಣಂತನ ನೋಡೋದಕ್ಕೆ, ಪಾಪುನ ಸ್ನಾನ ಮಾಡಿಸೋದಕ್ಕೆಲ್ಲ. ಆಮೇಲೆ ಪಾಪುದು ಉಗುರು ತೆಗಿತಾ ಇದ್ದೆ. ಇದು ನನಗೆ ತಂಗಿ ತಂದು ಕೊಟ್ಟಿದ್ಲು ನೇಲ್ ಕಟರ್. ಎಲ್ಲರೂ ಬಾಯಿಂದ ತೆಗಿತಾರೆ, ಅಂದರೆ ಅವರಿಗೆ ಅದು ಕಂಫರ್ಟೇಬಲ್ ಆಗುತ್ತೆ ಪಾಪು ನೇಲ್ಸ್ನ ಬಾಯಲ್ಲಿ ತೆಗೆಯೋದು. ನನಗೆ ಯಾಕೋ ಅದು ಅನ್ಕಂಫರ್ಟೇಬಲ್ ಆಗುತ್ತೆ, ಯಾಕಂದರೆ ಅದು ನನಗೆ ಸಿಗೋದೇ ಇಲ್ಲ ಬಾಯಿಗೆ ಪಾಪುದು ನೇಲ್ಸ್. ಸೊ ಅದನ್ನು ನಾನು ನಾರ್ಮಲಾಗಿ
ಓಲೆ ಅನ್ನೆ ಬಾ ಬೋಲೆ ಬಾ ಬೋಲೆ ಅಲ್ಪ ಈ ಟೊಮೆಟೊ ಉಲ್ಲಲ್ಲ ಅಂದು ಓಲೋಲು ಬಚ್ಚಲ.
ವಾರಕ್ಕೊಂದ್ಸತಿ.
ಓಯ್ ಓಯ್ ಓಯ್, ಏರಿ ಒಂದು.
ಈರ್ನ ಪೂರ ಈರ್ನನಿ.
ಕುಲ್ಲೆ ಬಾಬಡ ಪಾತೆರ ಕುಲ್ಲೆ ಅನ್ನಡ ಅನ್ನಡ ಪಾತೆರ್ಗ ಅನ್ನಡ.
ಬಾಬು ಬೋಡೆ.
ಓ.
ಬಾಬು ಬೋಡ ಬಾಬು.
ಕೋಪನೆ.
ಕೋಪನೆ ಎರಡ?
ಎಡ್ಡ.
ನಿಕೊಂಜಿ ಬರ್ಕಂಡ.
ಶಾಲೆಡ್ ಅಕ್ಕಡ ಕೋಪನೆ ಇಂಚ ಮಲ್ದೇರಕುಲು ರೈತಲ್ಲಿ ಬಾಳೆಗಂಚ ಮಲ್ದೆ.
ಪೂರ ಈರ್ನನಿ ಬಾಬುಲ ಈರ್ನನಿ.
ಕೊರ್ಕವೆ ಪೂರ.
ಅಮ್ಮೆ ಈರ್ನನಿ ಎಲ್ಲ ಪೋಯಿನ್ ಪಿದೈ.
ಆ ಬಾಬುಡ ಪಾತೆರ್ಗ ಕುಲ್ಲುಲೆ ಇರ ಜಕ್ಕೆಲ್ಲ ಕೊರ್ಪಾಯಿ ಬಾಬು.
ಹಾ.
ಕುಲ್ಲೆ.
ಈ ಅಲ್ಪಡ ಕೆಲಸ ಆಗ್ತನ.
ಬಾಬು ಕುರ್ಕ ಬಾಬು ಕುರ್ಕ.
ಪಂಡೆ ಮನ್ಪರೆ ಯಾರು ಬೇಗ ಚಾಂತಿ.
ಅಂಗಿ ಅಂಗಿ.
ಅಂಗಿ ನಾನೇ ದೀತೀನಿ ಒಂಜಿ ಕೈ ಕಟ್ಟನ ಉರಿ ಉಂಡು.
ಸಾಕ್ಸ್.
ಯಾನ್ ಬಾಯ್ ಬಿಡ್ದು ಕೇನಲ್ಲ ನಿನ್ನ ತಿನ್ನಾಲೆ ಅನ್ನಂದು ಬಂದ.
ಯಾರಿತ್ತೆ ಬರ್ತಂದೆ ಅವಲೇ ಕಾರ್ಲದಿತ್ತೆ.
ಅಲ್ಲತ್ತು.
ಕಿಸ್ಕೊಲ್ಲಿ ಮುಂದು.
ಜಾವ ಮಗ.
ಇದಾಯ್ತು ಬುದ್ಧಿವಾಡ ಇದನ್ನ ಒಂದು.
ನಿನ್ನೆ ಸಂಜೆ ಯಕ್ಷಗಾನ ಮೇಳದವರು ಬಂದಿದ್ದರು. ಅಂದರೆ ಈ ಕಡೆ ಬರ್ತಾರೆ ಯಾವಾಗಲೂ ವರ್ಷಕ್ಕೊಂದು ಸತಿ. ನಮ್ಮ ಕಡೆ ಎರಡು ಸರ್ತಿ ಬರ್ತಾರೆ. ಒಂದು ಇವರು, ಇನ್ನೊಂದು ಅಲ್ಲಿ ಮೂಡುಬಿದ್ರೆ ಪುತ್ತಿಗೆ ಆ ಕಡೆಯಿಂದ ಬರ್ತಾರೆ. ಅಲ್ಲಿ ಒಂದು ಟೆಂಪಲ್ ಇದೆ ಅಲ್ಲ, ಟೆಂ ಮಾಲಿಂಗೇಶ್ವರ ಟೆಂಪಲ್, ಅಲ್ಲಿಂದ ಬರ್ತಾರೆ.
ರಮಣಿ ರತಿ, ನಾವಿರುವರು ಸತಿಪತಿ, ನಾವಿರುವುದು ಇದುವೇ ಕುಸುಮಾವತಿ.
ಹಾ. ಹ್ಮ್. ಹಾ.
ರಮಣಿ, ಒಂದು ವಿಚಾರ ಗೊತ್ತಾ?
ಏನು?
ನಾವು ನಾವಾಗಿ ಪ್ರಚಾರ ಮಾಡಿಕೊಳ್ಳಬಾರದು, ನಮ್ಮನ್ನು ಬೇರೆಯವರೇ ಹೊಗಳಬೇಕು.
ಹಾ ಹಾ. ಅದು ಹೇಗೆ?
ಕೇಳಿದ್ಯಾ ನೀನು?
ಹಾ ಹಾ.
ಭೂಲೋಕದಲ್ಲಿ ಹುಟ್ಟಿದಂತಹ ಮಾನವರು ಗಂಡು ಮಗು ಹುಟ್ಟಿದ್ರೆ ಮನ್ಮಥನಾಗೆ ಇದ್ದಾನೆ, ಎಲ್ಲಿಯಾದ್ರೂ ಹೆಣ್ಣು ಮಗು ಹುಟ್ಟಿದ್ರೆ ರತಿಯ ಹಾಗೆ ಇದ್ದ ಎಂಬುದಾಗಿ ಹೇಳ್ತಾರೆ.
ಹ್ಮ್. ಹಾ ಹಾ. ಹೌದು. ಹಾ. ಖಂಡಿತ ಹೌದು.
ಅದಕ್ಕಾಗಿ ನಾವಿರುವರು ಯಾವಾಗಲೂ ಜೊತೆಯಾಗೇ ಇರುವುದು.
ಹಾ ಹಾ. ಹಾ ಹಾ.
ಅದಲ್ಲದೆ ಪ್ರಪಂಚದಲ್ಲಿ ಕರೀತಾ ಇದ್ದಾರೆ ಹೇಗೆ, ಸತಿಪತಿಯರೆಂದರೆ ಅತಿ ಮನ್ಮಥರು, ಅದಕ್ಕೆ ರತಿಯ ಮೇಲದಲ್ಲಿರ್ಪ
ಹ್ಮ್. ಹ್ಮ್.
ದೀಪದ
ಕಾಮ ಎಂಬುದಾಗಿ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ.
ಹೌದು. ಖಂಡಿತ ಹೌದು.
ಆದ್ರೆ ಈ ಸಂದರ್ಭ ನೋಡಿದ್ಯಾ, ದೇವೇಂದ್ರ ಆ ಕಡೆ ಹೋಗ್ತಾ ಇದ್ದಾನೆ, ಬೇರೆ ಯಾವ ವಿಚಾರವಲ್ಲ, ಅವನು ನೇರವಾಗಿ ನನ್ನ ಬಳಿಗೆ ಬಂದು ದೂರನ್ನು ಕೊಡ್ತಾ ಇದ್ದಾನೆ.
ಹ್ಮ್. ಹಾ. ಹ್ಮ್. ಮತ್ತೆ? ಹೌದಾ?
ಹಾ, ದುಷ್ಟ ಅಂತಹ ತಾರಕಾಸುರ ಸ್ವರ್ಗಲೋಕಕ್ಕೆ ಮುತ್ತಿಗೆ ಹಾಕಿದ್ದಾನೆ.
ಹಾ ಹಾ. ಹ್ಮ್. ಹ್ಮ್.
ಈಗ ಸ್ವರ್ಗಲೋಕ ಅವನ ವಶವಾಗಿದೆ.
ಹಾ ಹಾ.
ಅವನ ವಧೆಯಾಗಬೇಕಂತಾದ್ರೆ ತಪಸ್ ತಪಸ್ಸಿನಲ್ಲಿ ನಿರತನಾಗಿರುವಂತಹ ಪರಮೇಶ್ವರನು ತಪಸ್ಸನ್ನು ಕೆಡಿಸಬೇಕೆಂಬುದಾಗಿ ನನ್ನಲ್ಲಿ ಹೇಳಿದ್ದಾನೆ.
ಹ್ಮ್. ಹಾ. ಹೌದಾ?
ಅದಕ್ಕಾಗಿ ಪರಶಿವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಹೊರಟು ನಿಂತಿದ್ದೇನೆ.
ಹ್ಮ್. ರಮಣ.
ಹರಣದೊಲ್ಲಭ ಕೇಳು ತರವಲ್ಲ ನಿಮಗೆ. ಹರಣದೊಲ್ಲಭ ಕೇಳು ತರವಲ್ಲ ನಿಮಗೆ. ಶಂಕರನೋಳು ಕಲಹದೋಳು, ಶಂಕರನೋಳು ಕಲಹ ಎಂದು.
ಬಾಗಿಲು ಕ್ಲೋಸ್.
ಕುರಿಗಳ ಕರೆದು ಅಖಿಲ ಲೋಕವನೆಲ್ಲ,
ಸ್ವಾಮಿ
ಕುರಿಗಳ ಕರೆದು ಕುರಿಗಳ ಸುಡುವ ನಿಮ್ಮನು,
ಸ್ವಾಮಿ
ಕಳ್ಳ ಕರೆದು ಸುಡುವ ನಿಮ್ಮನು. ಕುರಿಗಳ ಕರೆದು ಅಖಿಲ ಲೋಕವನ್ನೆಲ್ಲ ಬೆಳೆದು ಸುಡುವ ನಿಮ್ಮನು, ಕಳ್ಳ ಕರೆದು ಸುಡುವ ನಿಮ್ಮನು, ಕಳ್ಳ ಕರೆದು ಸುಡುವ ನಿಮ್ಮನು.
ಓ ರಮಣ,
ನೀವಾಡುವಂತ ಮಾತನ್ನು ಕೇಳಿದಾಗ ಭಯಭೀತಳಾಗುತ್ತಾ ಇದ್ದೇನೆ.
ಹ್ಮ್
ಓಲಗವನ್ನು ಕೊಟ್ಟಂತ ಸಂದರ್ಭದಲ್ಲಿ ದೇವೇಂದ್ರ ಬಂದು ದೂರನ್ನು ಕೊಟ್ಟಿದ್ದಾನೆ.
ಹಾ
ತಾರಕಾಸುರ ಲೋಕಕಂಟಕನಾಗಿದ್ದಾನೆ, ಅದರಲ್ಲೂ ವರಬಲಾನ್ವಿತನಾಗಿದ್ದಾನೆ.
ಹ್ಮ್ ಹಾ ಹ್ಮ್
ಈಶ್ವರ ಹಾಗೂ ಗಿರಿಜೆಯಲ್ಲಿ ಹುಟ್ಟುವಂತ ಮಗನಿಂದ ತನ್ನ ಪಾಲಿಗೆ ಮರಣ ಬರಬೇಕೆನ್ನುವುದಕ್ಕಾಗಿ ವರವನ್ನು ಪಡೆದಿದ್ದಾನಂತಾದ್ರೆ ಈ ವಿಚಾರ ನೀವು ಯಾಕೆ ಕೇಳ್ತಿದ್ದೀರಿ ಸ್ವಾಮಿ?
ಹಾ ಹ್ಮ್ ಹಾ ಹ್ಮ್ ಹಾ
ದೇವೇಂದ್ರ ಯಾಕಾಗಿ ನಿಮ್ಮಲ್ಲೇ ಯಾಕೆ ಹೇಳಿದ ಆ ವಿಚಾರ? ಅವನು ಹಾಳಾಗಿದ್ದಾನೆ, ಅವ ಒಳ್ಳೇದಾಗಬೇಕಂತ ಆದ್ರೆ ಇನ್ನೊಬ್ಬರು ಮನೆ ಹಾಳು ಮಾಡಾದ್ರೂ ಆತ ಒಳ್ಳೇದಾಗಿರಬೇಕು.
ಹ್ಮ್ ಹಾ ಹ್ಮ್
ಅವನ ಆಸೆ ಅದೇ ಆಗಿದೆ. ಈಗ ನೇರವಾಗಿ ತಪಸ್ಸನ್ನು ಕೆಡಿಸೋದಕ್ಕಾಗಿ ನೀವು ಹೊರಟೆ ಅಂತ ಹೇಳ್ತಿದ್ರಲ್ವಾ?
ಹಾ
ಈಶ್ವರ ತಪೋನಿರತನಾಗಿದ್ದಾನೆ, ಸಹಜವಾದದ್ದೇ.
ಹ್ಮ್
ಅದರಲ್ಲೂ ವೈರಾಗ್ಯ ಪರವಶನಾಗಿದ್ದಾನೆ.
ಹಾ ಹ್ಮ್ ಹಾ
ಕಾರಣ ಏನು? ಆ ಹನ್ನೊಂದು ಸಂದರ್ಭದಲ್ಲಿ ದಕ್ಷದ್ವಾರದಲ್ಲಿ ದಾಕ್ಷಾಯಿಣಿ ದಹಿಸಿ ಹೋಗಿದ್ದಾಳೆ ಒಂದೇ ಉದ್ದೇಶಕ್ಕಾಗಿ.
ಹ್ಮ್
ವೈರಾಗ್ಯ ಪರವಶನಾಗಿರುವಂತ ಪರಶಿವ ಗಿರಿಯಲ್ಲಿ ತಪೋನಿರತನಾಗಿದ್ದಾನೆ.
ಹಾ ಹೌದೇ?
ಆತನ ತಪಸ್ಸನ್ನು ಕೆಡಿಸದೇ ಹೋದಂತಾದ್ರೆ ಪ್ರಪಂಚವನ್ನೇ ಸುಟ್ಟು ಭಸ್ಮ ಮಾಡಿಬಿಡ್ತಾನೆ.
ಹ್ಮ್ ಹಾ
ಅದರಲ್ಲೂ ನೀವಲ್ಲಿವರೆಗೆ ಯಾಕೆ ಹೋದದ್ದೇ ಹೋದಂತಾದ್ರೆ, ಆತನ ತಪಸ್ಸನ್ನು ಕೆಡಿಸದೇ ಹೋದಂತಾದ್ರೆ ನೀವು ಸುಟ್ಟು ಭಸ್ಮೀಭೂತರಾಗಿ ಹೋಗ್ತೀರಿ ಸ್ವಾಮಿ, ಹೋಗುದು ಬೇಡ.
ಹ್ಮ್ ಹಾ ಓ ರಮಣಿ, ಆ ಕಿಚ್ಚುಗಣ್ಣನಿಗೆ ಅಂಜಿ ನಾನು ಹಿಂದೆ ಉಳಿದಂತಾದೆ ಲೋಕ ತತ್ತರಿಸಿ ಹೋಗ್ತದೆ.
ಹ್ಮ್ ಹಾ ಹೌದು.
ದುಷ್ಟಾಂತಹ ತಾರಕಾಸುರ ಮೆರೀತಾ ಇದ್ದಾನೆ.
ಹ್ಮ್ ಹಾ ಹಾ
ಅವನ ವಧೆ ಆಗಬೇಕಂತಾದ್ರೆ ನಾನು ಹೋಗಲೇಬೇಕು, ಪರಶಿವನ ತಪಸ್ಸನ್ನು ಕೆಡಿಸಲೇಬೇಕು.
ಹಾ ಹ್ಮ್
ಹಾಗಂತ ದೇವೇಂದ್ರನಾಡಿದಂತಹ ಮಾತನ್ನು ಕೇಳಿ ನಾನು ಹೋಗುವುದಲ್ಲ, ನನ್ನ ತಂದೆಯಂತಹ ಶ್ರೀಹರಿಯೇ ಹೇಳಿದ್ದಾನೆ.
ಮತ್ತೆ ಹಾ ಹ್ಮ್
ಅದಕ್ಕಾಗಿ ತಪಸ್ಸನ್ನು ಕೆಡಿಸುವುದಕ್ಕೆ ಹೋಗುತ್ತಿದ್ದೇನೆ.
ಸ್ವಾಮಿ, ನಿಮಗೆ ಇದು ಚಂದವೇ ಅಂತ ಕೇಳ್ತಾ ಇದ್ದೇನೆ.
ಹಾ.
ಅದೆಷ್ಟೋ ದಾನವರೆಲ್ಲ ಹತರಾಗಿ ಹೋಗಿದ್ದಾರೆ.
ಹ್ಮ್.
ಅಂಧಕಾಸುರ, ಗಜಾಸುರ, ತ್ರಿಪುರ ತ್ರಿಪುರಾಸುರ, ಜಲಂಧರ ಇವರ ಕಥೆಯೆಲ್ಲ ಏನಾಯ್ತು?
ಹಾ. ಹ್ಮ್.
ದ್ವೇಷವನ್ನು ಕಟ್ಟಿಕೊಂಡಂತ ತೆರದಲ್ಲಿ ಸುಟ್ಟು ಭಸ್ಮೀಭೂತರಾಗಿ ಹೋಗಿದ್ದಾರೆ.
ಹಾ.
ನೀವು ಯಾವ ಲೆಕ್ಕ ಸ್ವಾಮಿ?
ಹ್ಮ್.
ಅದರಲ್ಲೂ ನೀವು ಹೋಗಲೇಬೇಕಂತ ಆದ್ರೆ ನಿಮ್ಮ ಜೊತೆ ನಾನು ಬರ್ತೇನೆ ಸ್ವಾಮಿ.
ಹಾ. ಹ್ಮ್. ಓ ರಮಣಿ, ನನ್ನ ಜೊತೆಯಲ್ಲಿ ನೀನು ಬರ್ತೀಯ ಬರುತ್ತೀಯ ಎಂಬುದಾಗಿ ಹೇಳ್ತಾ ಇದ್ದೀಯ.
ಹ್ಮ್. ಹಾ.
ನಿನ್ನನ್ನು ಕರೆದುಕೊಂಡು ಹೋಗದೆ ಅದೆಷ್ಟೋ ದಿನವಾಯಿತು.
ಹಾ.
ಈಗಲಾದರೂ ನಿನ್ನನ್ನು ನಾನು ಅಲ್ಲಿಗೆ ಕರೆದುಕೊಂಡು ಹೋಗ್ತೇನೆ.
ಹೌದಾ?
ಹಾ.
ತಿರುಪತಿ ವೆಂಕಟರಮಣ ನನಗೇತಕ್ಕೆ ಬಾರದು
ಬನ್ನಿ, ಹರಿವಣೆ. ದೇವರ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಮಾಡುವಂತ ಕಾರ್ಯದಲ್ಲಿ ಯಶಸ್ವಿಯಾಗಲಿ ಅಂತ ಬೇಡಿಕೊಳ್ಳುತ್ತಾ.
ಯಕ್ಷಗಾನ ಯಾರಿಗೆಲ್ಲ ಇಷ್ಟ ಆಯಿತು? ಅಫ್ಕೋರ್ಸ್ ಇಷ್ಟ ಆಗೇ ಆಗ್ತದೆ, ಯಾಕಂದರೆ ಅದು ನಮ್ಮ ಕಲೆ ಅಲ್ವಾ. ಸೊ ನಾವು ಅದನ್ನು ಉಳಿಸಿ ಬೆಳೆಸಬೇಕು. ಹಾಗೆ ತುಂಬ ಖುಷಿಯಾಯಿತು ನನಗೆ ನನಗೆ ಕೂಡ ತುಂಬ ಇಷ್ಟ ಅದು ಯಕ್ಷಗಾನ ಅಂತ. ನಾನು ಪಿ ಯು ಸಿಗೆ ಹೋಗಬೇಕಾದ್ರೆ ನನ್ನ ಅಜಿತ್ ಸರ್ ಅಂತ ಹೇ ಇದ್ದರು, ಅವರು ನಮ್ಗೆ ಕಲಿಸ್ತಾ ಇದ್ದರು. ದಿಗಿಣ ಹಾಕೋದೆಲ್ಲ ತುಂಬ ಚೆಂದ ಆಗ್ತದೆ. ಈಗಲೂ ನನಗೆ ಬರ್ತದೆ, ದಿಂಕಿಟ ತರಿಕಿಟ ಕಿಟ ತಕ್ಕ ತರಿಕಿಟ ಗಿನ್ ದಿಂಕಿಟ ತರಿಕಿಟ ಕಿಟ ತಕ ತಾಮ್ ಅಂತ. ಸೊ ತಪ್ಪಿರ್ಬೋದು, ಸಾರಿ ತಪ್ಪಿದರೆ. ನಂಗೆ ಅಷ್ಟೊಂದು ಬಾಯ್ಪಾಠ ಬರ್ತದೆ. ಇವಾಗ ನನಗೆ ದಿಗಿಣನೂ ಹಾಕ್ಲಿಕ್ಕಾಗೋದಿಲ್ಲ, ಎಂತನೂ ಹಾಕ್ಲಿಕ್ಕಾಗೋದಿಲ್ಲ.
ಹ್ಮ್.
ಸೊ ಇದನ್ನು ನಾನು ತಗೊಂಡು ಬಂದೆ, feeding pillow ಅಂತ.
ಓಪನ್ ಅಲ್ಪಜಿ.
ತುಂಬಾ ಚೆನ್ನಾಗಿದೆ, ಆಮೇಲೆ ಕಂಫರ್ಟ್ ಕಂಫರ್ಟೇಬಲ್ ಆಗಿದೆ. ಮತ್ತು ಯೂಸ್ ಮಾಡಿ ಆದ ನಂತರ ಸ್ವಲ್ಪ ಅದು ಅಂದರೆ ಈಗ ಸ್ವಲ್ಪ ನೋಡಿ ಬಿಗ್ ಇದೆ ಅಲ್ವಾ, ದೊಡ್ಡದಿದೆ ಅಲ್ಲ, ಅದಾದ ನಂತರ ಯೂಸ್ ಮಾಡಿ ಆದ ನಂತರ ಸ್ವಲ್ಪ ಚಪ್ಪಟೆ ಆಗ ಆಕಾರ ಬರ್ತದೆ. ಬಟ್ ಆದರೂ ಅಡ್ಡಿಲ್ಲ. ನಾನು ಒಂದೊಂದು ಸತಿ ಪಾಪುಗೆ ಇದನ್ನು ಯೂಸ್ ಮಾಡ್ತಿದ್ದೆ, ಇನ್ನೊಂದು ಸತಿ ನನಗೇನೆ ಬ್ಯಾಕ್ ರೆಸ್ಟಿಗೆ ಥರ ಯೂಸ್ ಆಗ್ತದೆ.
ಹ್ಮ್ ಪಡ್ತೆ ಎಂಚಲ್ಲ ಪಟ್ಯರ.
ಆಮೇಲೆ ನನ್ನ ಮಲಗುವಾಗ ಸ್ವಲ್ಪ ದಿಂಬು ಥರನೂ ಯೂಸ್ ಮಾಡ್ತೀನಿ, ಪಾಪುಗೂ ಯೂಸ್ ಮಾಡ್ತೀನಿ.
ಟೈಟ್ ಮಲ್ ಲೂಸ್ ಮಲ್ಪರುಂಡು.
ತುಂಬ ಚೆನ್ನಾಗಿದೆ ನೋಡಿ. ನಾವು ಇವಾಗ ಹೊರಟ್ವಿ ನಮ್ಮ ಮನೆಗೆ.
ಹೋಳ್ಗೆ ಹಬ್ಜದ.
ಈ ಗುಂಡು ಒಂದು ಏಳುದೇ ಇಲ್ಲ, ಅಡ್ಡ ನಿಂತ್ಕೊಳ್ತಾನೆ ನೋಡಿ, ಮಲ್ಕೊಂಡಿದ್ದಾನೆ.
ಆಯ್ ಗೊತ್ತುಂಡು ಪನ್ಪುಜ.
ಅಲ್ಲೇ ಕಾರಿದೆ ನೋಡಿ, ಹೆಂಗಿದೆ ನೋಡಿ ಇವನು. ಚಿಕ್ಕ ಮಕ್ಕಳು ಹೀಗೆಲ್ಲ ಪಪ್ಪ ಬಂದರು ಪಪ್ಪ ಬಂದರು ಅಂತ, ನಾವು ಹಂಗೆ ಪಪ್ಪ ಬರಾಗ ಪಪ್ಪ ಬತ್ತೇರು ಪಪ್ಪ ಬತ್ತೇರು ಅಂತ ಹೇಳೋದು.
ಮುಲ್ತುಲೆಂದೆ ಕೊಡೆಂಡಿ ಅಲ್ಲ ಮುಲು ಅಲ್ಲ ಮುಲು.
ಒಂಜಿ ತುದಿ ದಿಪ್ಪಂಗ. ಈರ್ ಮೂಲು ಕುಲ್ಲುವಾರೆ ಬಾಬಾ ದೊಟ್ಟುಗು, ಈರ್ ಬಾಬಾ ದೊಟ್ಟು ಕುಲ್ಲುವಾರೆ.
ಕಣ್ಣು ಕೈ ಹೊಟ್ಟೆಪ್ಪು.
ಅವನ ಪಣ್ಣ ಮಾತ್ರ.
ಸಾಕು ಲೆಪ್ಪುಲೆ ಅತ್ ಕೊಮೆ ರೋಡು.
ಕ್ಯಾಮ್ರಾ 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 ಅದ. ತುದೆತ್ತ ನೀರು, ತುದೆತ್ತ ನೀರೆಲ್ಲ ಹೋಗಿ.
ತುದೆ. ಈ
ಅವತ್ತು ನಾನು ತಾವರೆ ತಂದಿದ್ದೆಲ್ಲ ಮನೆಯಿಂದ ಇಲ್ಲಿಗೆ, ಅಂದರೆ ಅಲ್ಲಿ ಎಲ್ಲಿ ಹಾಕುದಂತ ಗೊತ್ತಾಗಿಲ್ಲ. ಅಮಿತ್ ಬೈತಾ ಇದ್ರು, ಅದಕ್ಕೆ ಇಲ್ಲಿ ಹಾಕಿದ್ದು. ಬಾತುಕೋಳಿಯ ಇದು ಯಾವುದಕ್ಕೆ ಗುಂಡಿಗೆ ಹಾಕಿದ್ರು. ಈಗ ಅದು ಹೇಗಿದೆ ಅಂತ ನೋಡ್ಲಿಕ್ಕೆ ಹೋಗುವ. ನಡಿಲಿಕ್ಕೆ ಹಾಗೆ ಅದಿದ್ರು ಕಾರ್ಬಾರ್ ಜೋರುಂಟು ನಂದು.
ಬತ್ತು ನಾಲ್ಕನೇ
ಅಲ್ಲಮ್ಮ ಬರ್ಸ ಹತ್ತೀನಿ.
ನೀ ಐಕ್ ವ್ಯವಸ್ಥೆ ಆಯ್ತು.
ಡಿಯಾ ಪೊಕ್ಕಡೆ ಕುಸಲಕ್.
ದಿಯ ಪಾಪ ಅಂಚ ಅದೇ ಬೋ ಅದೇ ಯಾಮರನ್ ಫೋನ್ ಬೇರೆ ಅಜ್ಜ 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 ಅಜ್ಜ
ಅಲ್ಲ ಡಿಯಾ ಡಿಯೋ
ಅಲ್ಲಿ ಮಾತೇನಲ್ಲ.
ಶೋನ ಶೋನ ಇಂಚಿ ಬಲ್ಲ.
ಮಾತೆ ಆ ಅಯ್ಯೋ ಬಾಬಾ ಇಂಜು ಅಲ್ಲಮ್ಮ.
ತುಕ ಮಗ ಒಂಚೂರು ಪಿರಪೋಲೆ ಯಾವತ್ತದಿತ್ತು
ಸರಿ.
ಹ್ಮ್
ಒಂಜಿಗೀತ ಯಾವ
ಅಶೋಕ್.
ಡಿಯಾ ಅಲ್ಲಲು ಆ ಡಿಯಾ ಯಾ ನೀ ಬಾಳೆನೆ ಪತ್ತೊಂದು ನೆಂದಿನಿ ಅಜ್ಜ ಕೊರಿಯರೇ
ಕುಡಿ ಕುಡಿ.
ಅಲ್ಲಿ ಹೂ ಪಲ್ನಿ.
ಓ ಓ
ಅತ್ತಿಯ ಅಲ್ಲಿ ಮೀಪವನ ಖಾಲಿ ನೀರು ಮೈಪುನ
ಇದೆಲ್ಲಪ್ಪು ಸಾಬೂನ್ ಬಾರ್ದ.
ಆಂಡ ಐತಾಂಡ್ ಒಂಜಿ ಐತಾಂಡ್ ಕುಡೊಂಜಿ ಅಯ್ಯನ ಮೀಪಾವಣ ಮನ್ಪೇರ.
ಅಂಗಿ ಓನೆ ನಾಟಕ ಅಲ್ಪನೆ ನಾಟಕ.
ಅಂಗಿ ಬುಡ್ಚಿ ಖಾಲಿ ಮೋನೆ ತಿಕ್ಕದು. ಮೀಪ ಹೆಜ್ಜ ತಿಲ್ಲ ಮೀಪವೆ.
ಅಲ್ಲಿ ಎಂಕ್ಲೆ ಮಂಗಟ್ಟ ಕಡಪುಡ್ನಿ ಎಂಕುಲು ಬಾ ಆ ಏತು
ನೀದಾಂಡ್.
ಇದ್ದ ನೀರ್ ಖಾಲಿ ಅಣ್ಣಿತ್ತು ಕೂಡ ಬಂದೈತೆ. ಏ ಬಾಬು ಈ ಈ ಮೊಲೆ ಹ್ಮ್ ಪಾಪುಗೆ ಸ್ವಲ್ಪ ಶೀತ ಆಗಿದೆ. ಆಮೇಲೆ ಇವತ್ತು ಇಮ್ಯುನೈಸೇಷನ್ ಸೈ ಶೆಡ್ಯೂಲ್ ಶೆಡ್ಯೂಲ್ ಇಮ್ಯುನೈಸೇಷನ್ ಹಾಕಲಿಕ್ಕೆ ಇದೆ ಪಾಪುಗೆ. ಸೊ ಪೇನ್ ಇರತ್ತಲ್ಲ ತುಂಬ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ನೋಡಬೇಕು ಏನಂತಾರೆ ಡಾಕ್ಟ್ರು ಅಂತ. ತುಂಬ ಮಳೆ ಆಯ್ತಾ? ಹೋದ ವರ್ಷ ಅಣಬೆ ಮೂಡಿತ್ತಲ್ಲ, ಈ ವರ್ಷ ಕೂಡ ಮೂಡಿದೆಯಾ? ಇವತ್ತು ಮೂಡಿತ್ತು, ಬಟ್ ನಾವು ಹೋಗಿಲ್ಲ, ಅವ್ರು ತಂದು ಕೊಟ್ರು ಅಮ್ಮಿ ಅತ್ತೆಗೆ ಸ್ವಲ್ಪ ಇದೆ. ಹೋದ ವರ್ಷ ಮತ್ತೆ ಇದಿರ್ತದಲ್ಲ ಕಲ್ಲಲಾಂಬು ಅಂತ ಹೇಳ್ತೇವೆ. ಸೊ ಅದು ಹೋದ ವರ್ಷ ಹಾಕಿದ ವಿಡಿಯೋ ಈ ವರ್ಷ ವೈರಲ್ ಆಗ್ತಾ ಇದೆ, ಹುಡುಕ್ತಿದ್ದಾರೆ ಅನ್ಸುತ್ತೆ.
ಈ ವರ್ಷ ಪೆರ್ಗೆಲ್ಲ.
ಈ ವರ್ಷ ಕಲ್ಲಲಾಂಬಿಗೆ ನಾವು ಹೋಗಿಲ್ಲ, ಆ ಜಾಗವನ್ನು ಅವರು ಅಗೆದು ಬಿಟ್ಟಿದ್ದಾರೆ. ಸೊ ಪೆರ್ಗೆರ್ಲಾಂಬ ಆದ್ರೆ ಇಲ್ಲೇ ಸಿಗುದಲ್ಲ, ತಂದು ಕೊಟ್ಟಿದ್ರು. ಅತ್ತೆ ಸಜ್ಜು ಮಾಡ್ತಾ ಇದ್ರು ಅದನ್ನ. ನಾವು ಹಾಸ್ಪಿಟಲ್ಗೆ ಹೋಗಿ ಬರ್ತೀವಿ. ಆ ನಮ್ಮನೆಗೆ ಯಾವ್ದು ಬಂದಿದ್ದು ನೋಡಿ, ಇದು ಹೆದರಿ ಬಂದಿದೇನೋ ಗೊತ್ತಿಲ್ಲ ನನಗೆ.
ಉಂಡು.
ನಮ್ಮ ಮನೆಯ ಇದು ಕೊಟ್ಯದಲ್ಲಿ ಇತ್ತು ನೋಡಿ.
ಏತ್ ಮಲ್ಲ.
ಇದಕ್ಕೆ ಬೆರು ಅಂತ ಹೇಳೋದು. ಹಾ, ಕೊಟ್ಯದಲ್ಲಿ ಕೊಟ್ಟಿಗೆಯಲ್ಲಿತ್ತು, ಬೆರು ಅಂತ ಹೇಳ್ತಾರೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ತಾಯಿ ಬೆ ಅಲ್ಲ ತಾಳೆ, ಅದೇನದು ತಾಳೆ ಬೆಕ್ಕು ಅಂತ ಇತ್ತು ಆಯ್ತಾ. ಅದು ಬಂದಿದೆ, ಹೆದಾರಿ ಕೂತ್ಕೊಂಡಿದೆ ಪಾಪ. ಅದಕ್ಕೆ ಕಾಲು ಸ್ವಲ್ಪ ನೋವಾಗಿತ್ತೇನೋ, ಮತ್ತೆ ನಾವು ಬಿಟ್ವಿ ಅದನ್ನು ಹೊರಗೆ.
ದಾಲ ಮಲ್ಪುಜ ಉಂದು.
ಯಾನಿ ಒಂದು ಬೀಲಲ ಅವಳ ಮೇಯ್ತು ದಲ್ಪುಚ್ಚೆ
ದಾಲ ಮಲ್ಪುಜ.
ದಾಲ ಮಲ್ಪುಜಿ ಕೊರ್ದಗಿನಿ ಒಂಜಿ ದಿವರ ಪುಜೊಂದು ಕೋರಿ ಮೈ
ಬಲ ಬಲ ಬಲ.
ಅವೇನು ಹತ್ತು ಅವೇನು ಉಂದು ಮಲ್ಪೊಡ್ಚ.
ಅರ್ಧ ಪತ್ತದ ಕೋರಿನ ತಿಂದದು.
ಉಂತ್ಯಮ್ಮ ಉಂತ್ಯಮ್ಮ.
ಗಿರ್ಬುದಿ ಇಂಚಿ ಬರಡು ಮಾರಿದೆ ಪಿದೆ ಬಾಡು.
ಈ ಪಿರ
ದೇರ್ಗೆ ಗುಣನ್ ಕಟ್ಟದೇರ್ ಐಕ್ ಪೋಡಿಗೆಡ್ ಬತ್ತಿನ ಅಂದು ಒಲ್ಲ ತಾ ಓದ್ ತಿಕ್ಕುದುಂಡ.
ಅಂದ್ರೆ ಅಂಚಿ ಮುದ್ದಾರ್ಕನ ಗುಡ್ಡೆ.
ಉಂಟು ಶೇಖರಣ್ಣ ನಕುಲು ಮತ್ತೆ ಉಂಡತ್ತ. ಹ್ಮ್ ಬೆಡಿ ಬರ್ತದೆ ಕಾತ್ ಕಾತು ಕುಲ್ಲುವೆರಾ ಬೆಡಿ ಬರ್ತದೆ ಪತ್ತು
ಐಕ್ ತಾಗದುಂಡ ಅಂದಮ್ಮ ಕಾರುಗ್ ಅತ್ತಮ್ಮ ಕಾರುಗ್ ತಾಗದುಂಡ ಅಂದು.
ಉಂಟು ಉಂಟು ಉಲಾಯಿ.
ಅಲ್ಲ ತಾಗದುಂಡಿಯೇ ಕಾರುಗ್ ಅಲ್ಲ ಅಲ್ಲ ನಿಜ
ಗೋಲ್
ಓ ಬೆಡಿ ಬಾರ್ದೇರಿ ಏದ ಪೆದ ಕಾರು ಒಯ್ಪುನಲ್ಲ.
ಗೋಲ್
ಅತ್ತವ ಅಂದು ಹೋಯ್ತೊಂದುಂಡು.
ಆ ಕಂಡಿ ಬಾಡ ಬಾಕಿಲು.
ಪತ್ತಗ ಪತ್ತಗದು.
ಗೋಣಿ ವರ್ಗನಾ?
ಬಾ
ಅಲ್ಲ ಅಲ್ಲ ಗೊತ್ತುಂಡೆ ಊರ್ದಕ್ಲೆ ಕಾಂಕದ ನಾನೇ.
ಬಾ ಬಾ.
ಅಲ್ಲ ಇಜ್ಜಿಂಡ ಬರ್ಪುಂಡಯೇ
ಒಂದಲ್ಲ ಲೆಪ್ಪುನ ಬರ್ಪುನ.
ಬಂತುಲ.
ಇಂಬೆದಿಲ್ಲ ಜೀವ ಹಾಕುನ ಸುಖ.
ಆತನ.
ಏ ಪತ್ ಗುಂಡು ಏರ್ ಬಾ ಏರು. ಅಮಿತ್ ಮತ್ತೆ ಅಮ್ಮ ಅದನ್ನ ಕಾಡಿಗೆ ಬಿಟ್ಟು ಬಂದರು ಆಯ್ತಾ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, bye, stay healthy, stay positive, tata.